ವೀಕ್ಷಕರೇ, ನಾವಿದ್ದೀವಿ ಕಾರ್ಕಳದ ಪುಣ್ಯಕ್ಷೇತ್ರ ಅತ್ತೂರು ಚರ್ಚ್ನಲ್ಲಿ. ತುಂಬ ಖುಷಿ ಆಗ್ತಾ ಉಂಟು, ಹೊಟ್ಟೆಯಲ್ಲಿ ತುಂಬ ಹಸಿವಾಗ್ತಾ ಉಂಟು. ಆದರೂ ಕೂಡ ಇಲ್ಲೊಂದು ನಾಲ್ಕು ಎಲ್ಲ ಫೋಟೋ ಎಲ್ಲ ತೆಗೆದು ನಾವು Friends ಎಲ್ಲ ಸೇರಿ ಆಮೇಲೆ ಇಲ್ಲಿಂದ ನಮ್ಮ Kudremukh ದ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ವಿ. ತುಂಬ ಖುಷಿ ಆಯಿತು. ಬಪ್ಪನಾಡು ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿಂದ ಇಲ್ಲಿ ಕಾರ್ಕಳದ ಅತ್ತೂರು ಚರ್ಚಿಗೆ ಬಂದ್ವಿ. ಇನ್ನೇನು ಸಿಗುತ್ತೆ ನೋಡುವ ಒಂದು ಜರ್ನಿ ಅಂದರೆ ಹಾಗೇನೆ ವಿಶೇಷಗಳು ಮತ್ತು ಒಂದೊಳ್ಳೆಯ ಅನುಭವಗಳೆಲ್ಲವೂ ಕೂಡ ಇರಬೇಕು. ಹಾಗಾಗಿ ಅತ್ತೂರು ಚರ್ಚಿನ ಎದುರುಗಡೆ ಫೋಟೋ ತೆಗೆದು ಇಲ್ಲಿಂದ ಹೊರಡ್ತೀವಿ. ಪ್ರವೀಣ, ನೆಕ್ಸ್ಟ್ ಎಲ್ಲಿ ಸ್ಟಾಪ್ ಬ್ರೋ?
ನೆಕ್ಸ್ಟ್ ನಮ್ಮ ಓಲು ತಿಂಡಿ ಉಂಡು ಅವಳು ಸ್ಟಾಪ್.
Okay done. ಬಡಾಪುಣ.
ಬಡಾಪುಣ. ನಾವು ಹೊರಡಿದ್ದೇವೆ.
Silence silence.
ನಾವು ಹೊರಡಿದ್ದೇವೆ.
ಅಷ್ಟೇ.
ನಾವು ಹೊರಡಿದ್ದೇವೆ ಈಗ. ನನಗೆ ಮಾತ್ರ ಹಸಿವಾಗ್ತಾ ಉಂಟು. ಹಸಿವಾಗುದ್ರಿಂದ ಹೌದು, ಮಾತಾಡ್ಲಿಕ್ಕೆ ಬಲ ಇಲ್ಲ ಪ್ರವೀಣ.
ಚಾ ಕುಡಿಯುದಲ್ಲ ಅದು. ಚಾ ಚಾ is the main important process of the Indian Constitution Act.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬೇಗ ಈಗ ಹೋಗಿ ಎಲ್ಲಾದ್ರೂ ಚಾ ಕುಡಿಬೇಕು. ಒಂದು ಸುಸ್ತಾಗ್ಲಿಕ್ಕೆ ಕಾರಣ ಬಿಸಿಲು.
ಬಿಸಿಲು ಕುದುರೆಯೊಂದು ಎದೆಯಿಂದ ಓಡಿದಂತೆ.
ಆಗುದಿಲ್ಲ ಮಾರಾಯ, ನಂಗೆ ಈ ಬಿಸಿಲಿಗೆ ಆಗುದಿಲ್ಲ ಮಾರಾಯ.
ನಾನು ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಬಿಸಿಲು ಜಾಸ್ತಿ ಆದ್ರೆ ಉಷ್ಣ ಜಾಸ್ತಿ ಆಗ್ತದೆ.
ಹೋಗಲ್ಲ ಮಧ್ಯಾಹ್ನ ಉಷ್ಣ ಜೋರುಂಡಾಯಿ.
ಮತ್ತೆ
ಉಷ್ಣಾಂಶ ಜಾಸ್ತಿ ಆದ್ರೆ ಕಷ್ಟ ಆಗ್ತದೆ.
ತುಂಬಾ ಕಷ್ಟ ಆಗ್ತದೆ.
ಹೌದು, ಸ್ವಲ್ಪ ದಾರಿ ತಪ್ಪಿದ ಮಗನಾಗಿದ್ದಾನೆ ಪ್ರವೀಣ. ಸಂಜೆ ಒಳಗೆ Kudremukh ರೀಚ್ ಆಗುವಂತ ಟಾರ್ಗೆಟ್ ನಮ್ದಾಗಿದೆ.
ಬೇರೆಯವರ ಯಶಸ್ಸನ್ನು ನೋಡಿ ಅಳಬೇಡ.
ಅಳಬೇಡ,
ಆ ಜಿಂಗ ಲಕ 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 ಎರ್ರ ಬರ್ರ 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 ಬರ್ರ.
ನಮ್ಮ ಪಪ್ಸ್ ಜಂಡ ತೂಕ ದಾದೊಂಡು ಗೊತ್ತಿಜ್ಜಿ. ತೂಕ ತಿನ್ಕ. ಚಾ ಉಂಡು.
ಆಕ್ಚುಲಿ ನಮಗೆ ಈಗ ಚಾ ಕುಡಿಯೋ ಟೈಮ್, ಅದಕ್ಕೋಸ್ಕರ ಸ್ನ್ಯಾಕ್ಸ್ ಏನಾದರೂ ತಿನ್ಬೇಕಲ್ವಾ, ತಿಂಡಿ. ಅದಕ್ಕೋಸ್ಕರ ಇಲ್ಲಿಂದ ತಗೊಂಡು ಈ ಬೇಕರಿಯಿಂದ ಇಲ್ಲಿಂದ ಎಲ್ಲಾದರೂ ಹೋಗಿ ನಿಂತು ಚಾ ಕುಡಿದು ಹೋಗುದು. Welcome to water falls. Yes,
Hanumangundi falls ಅಲ್ಲಿ ಹೋಗ್ತಾ ಇದ್ದೇವೆ ಈಗ. ಇಲ್ಲಿ ನಾವು ಪ್ರವೇಶ ಶುಲ್ಕ ಶುಲ್ಕ ನಾವು ಪ್ರವೇಶ ಶುಲ್ಕ ಶುಲ್ಕ ಪ್ರವೇಶ ಶುಲ್ಕ.
10 ರೂಪಾಯಿ ಕೊಡಿ, 10 ರೂಪಾಯಿ.
ಸುಕ್ಕ ಒಳ್ಳೆ ಉಂಟಲ್ಲ.
ನಾನು ಕ್ಲಾಸಿಗೆ ಮಾಸಿಗೆ ಬಾಸ್, ನಾನು ಕ್ಲಾಸಿಗೆ ಮಾಸಿಗೆ ಬಾಸ್.
ಅಶ್ವಥ್, ಅಷ್ಟು ಸ್ಪೀಡ್.
18 ಡಿಗ್ರಿ ಸೆಲ್ಸಿಯಸ್ ವಾಟರ್ ಬರುವುದು.
ಪ್ರವೀಣ್ ಏನೋ ಇಲ್ಲಿ ಸ್ವಲ್ಪ ಕೆಟ್ಟಿದ್ದಾನೆ. ಎಂತ ಪ್ರವೀಣ?
ಟ್ಯಾಪ್ ಬಂದ್ ಮಾಡ್ಲಿಕ್ಕೆ ಹೋಗುದು ನೋಡುವ ಟ್ಯಾಪ್.
ಇದು ಗೊತ್ತಿಲ್ಲ Hanumangundi ಜಲಪಾತ ಹೇಗಿದೆ ಅಂತ ನೋಡ್ತೀವಿ. ಟಿಕೆಟ್ ತಗೊಂಡ್ವಿ. ಒಬ್ರಿಗೆ 50 ರೂಪಾಯಿ ಪ್ರವೀಣ? ಓಕೆ, 50 ರೂಪಾಯಿ ಟಿಕೆಟ್ ಪಡ್ಕೊಂಡ್ವಿ ಇಲ್ಲಿಂದ. ಒಬ್ಬರಿಗೆ 50 ರೂಪಾಯಿ. ಮತ್ತೆ ಬೇರೆ ಎಂತ ಇದಕ್ಕಿತ್ತ ಕಾರಿಗಿತ್ತ?
ಕಾರಿಗೆ 30 ರೂಪಾಯಿ ಪಾರ್ಕಿಂಗ್.
ಕಾರಿಗೆ ಪಾರ್ಕಿಂಗ್ ಚಾರ್ಜ್ 30 ಅಂತ.
ಮತ್ತೆ 1 hour gap,
1 hour extra ಸಿಗ್ತದೆ. ಅಂದ್ರೆ ಯಪ್ಪ, ಇದು ನೋಡಿ, ಇದು ನೋಡಿ, ಇಳಿಯಕ್ಕಾಗ್ತಿಲ್ಲ ಅಮ್ಮ. ಇದು ಗಮ್ಮತ್ತಲ್ಲ, ಇನ್ನು ಹತ್ತಬೇಕಲ್ಲ, ಅದು ಗಮ್ಮತ್ತಾಗ್ತದೆ ಈಗ. ನಿನ್ನೆ ಜಿಮ್ಮಲ್ಲಿ ಲೆಗ್ ಹೊಡೆದ್ರು ಎಲ್ಲ, ಇವತ್ತು ಇನ್ನೊಂದು ಲೆಗ್ ಹೊಡಿತಾ ಇದ್ದಾರೆ ಈಗ. ಬೇರೆ ಬೇರೆ ಪ್ರಾಣಿಗಳೆಲ್ಲ ಇಲ್ಲಿದ್ದಾವೆ. ಒಂದ್ ಕಡೆ ತುಂಬಾ ಖುಷಿ ಆಗ್ತಾ ಇದೆ ಜಲಪಾತ ನೋಡೋಕೆ ಹೋಗ್ತಿದೀವಿ ಅಂತ, ಇನ್ನೊಂದು ಕಡೆ ಇದನ್ನ ಹತ್ತಬೇಕಲ್ಲ ಮತ್ತೆ, ಅದು ಟೆನ್ಷನ್ ಆಗ್ತಿದೆ. ಹತ್ತುದು ಪಾಸ? ಹಾ, ಅಶ್ವಥ್ ಹತ್ತುದು ನೋಡ್ಬೇಕು ನನಗೆ, ಯಾಕಂದ್ರೆ ಹತ್ತುದು ಪಾಸ್ ಅಂತ ಹೇಳ್ತಾ ಇದ್ದಾನೆ, ಇಳಿಯುವುದು ಮಾತ್ರ ಅದು ಹಿಡ್ದಾಗೆ ಆಗ್ತದೆ ಅಂತ. ಬಟ್ ನೋಡ್ತೀವಿ ಏನಾಗ್ತದೆ ಅಂತ. ಮೇಲ್ಗಡೆ ಕೇಳಿದೆ ನಾನು ಜಲಪಾತ ದೊಡ್ಡದಿದೆ ಅಂತ, ಎಲ್ಲರೂ ಹೇಳಿದ್ರು, ಎಲ್ಲರಲ್ಲ ಸಾರಿ, ಅವ್ರು ಹೇಳಿ ಫಾರೆಸ್ಟ್ನವ್ರು ಹೇಳಿದ್ರು ದೊಡ್ಡದಿದೆ ಅಂತ. ನೋಡುವ ಆಯ್ತಾ ಹೇಗುಂಟಂತ. ಅವನಿಗೆ ನಡೆಯೋಕ್ಕಾಗ್ತಿಲ್ಲ.
ಮತ್ತೆ ಮೇಲೆ ಬರಕ್ಕೆ ಒಂದು
ಏ ಅಲ್ಲಿದೆ ನೋಡಿ, ನಿಮ್ಗೆ ಗೊತ್ತಾಗ್ತಿದ್ಯಾ? ತುಂಬಾ ಆಳ.
ಮೇಲೆ ಬರ್ಲಿಕ್ಕೆ ಮಾತ್ರ ಒಂದು ಅರ್ಧ ಗಂಟೆ ಬೇಕು.
ನೋಡಿ ಬಂದ್ರ ಹೇಗುಂಟು ಸರ್?
ಚೆನ್ನಾಗಿದೆ ನೀರು ಐತೆ ಅಷ್ಟೇನೇನಿಲ್ಲ.
ಹೌದಾ? ದೊಡ್ಡದಿದ್ಯಾ?
ದೊಡ್ಡದಿದೆ.
ಸುಸ್ತಾಗ್ತದೆ. ಯಾವ ಊರು ನಿಮ್ಮದು?
ಒಂದು ಹಾಸನ.
ಹಾಸನ. ಓಕೆ ಸರ್, ಬರ್ತೀವಿ. Okay, super. Gym ಹೋಗೋದಕ್ಕಿಂತ ಇದನ್ನು ಡೈಲಿ
ಅಲ್ಲಿ ಡೈಲಿ 50 ಕೊಡುವಾಗ ಜಿಮ್ ಆಗುತ್ತೆ.
ಹೌದು, ಡೈಲಿ ಡೈಲಿ ಅಲ್ಲಿ 50 ಕೊಟ್ಟು ನಡೆಯೋದು ಕಷ್ಟ. ಇನ್ನು ನಾನು ಕೆಳಗಡೆ ಹೋಗಿ ಆದಮೇಲೆ ನಿಮಗೆ ಹೇಗುಂಟಂತ ಎಕ್ಸ್ಪ್ಲೈನ್ ಮಾಡ್ತೇನೆ ಆಯಿತಾ. ಕೆಳಗೆ ಇಳಿದಾದ್ಮೇಲೆ ಜಲಪಾತ ಹತ್ರ ಹತ್ರ ಬರುವಾಗ ಈ ಥರ ನಡೆಯೋಕ್ಕೆ ಸಿಗುತ್ತೆ. ಯಾ ಸಖತ್ತಿದೆ. ಈಜಕ್ಕೆ ಬಿಡಲ್ಲ ಅಂತೆ, ಬಟ್ ನಮಗೆ ಎಂಜಾಯ್ ಮಾಡ್ಬೋದು. ತುಂಬ ಖುಷಿ ಆಗ್ತಾ ಇದೆ ಜಲಪಾತ ಹತ್ರ ಹತ್ರ ಆಗ್ತಾದೆ ಅಂತ. ಕೆಲವು ಕಡೆ ಸ್ಟೆಪ್ಸ್ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅಂದರೆ ಕಿತ್ತೋಗಿದೆ. ಅದನ್ನು ಫಾರೆಸ್ಟ್ನವರು ದಯವಿಟ್ಟು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸರಿಪಡಿಸಬೇಕು. ಇಲ್ಲ 50 ರೂಪಾಯಿ ತಗೋತಾರೆ, ಬಟ್ ಸ್ಟೆಪ್ಸನ್ನು ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತ ರಿಕ್ವೆಸ್ಟ್. ಮತ್ತು ಕೆಳಗಡೆ ಇಳಿಯೋಕ್ಕಿಲ್ಲ, ಇಲ್ಲಿ ಗೇಟ್ ಹಾಕಿದ್ದಾರೆ ನೋಡಿ, ಬಟ್ ದೊಡ್ಡದಿದೆ. ಅಲ್ಲಿ ಮಾತ್ರ ನೋಡೋಕೆ ಮಾತ್ರ ಕೆಳಗೆಲ್ಲ ಇಳಿಯೋಕೆಲ್ಲ ಗೇಟ್ ಹಾಕಿಬಿಟ್ಟಿದ್ದಾರೆ.
ಇಂಚ
ಇಷ್ಟು ಜನ ಎಲ್ಲ ನಿಂತಿದ್ದಾರೆ, ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ. ಈ ಥರ ಇದೆ ನೋಡಿ ಜಲಪಾತ. ನಾವು ಕೆಳಗೆಲ್ಲ ಬಿಡ್ತಾರೆ ಅಂದ್ಕೊಂಡು ಇಲ್ಲಿ ಬಂದರೆ ನಮಗೆ ಆಸೆ ನಿರಾಸೆ ಆಗಿದೆ. ಅಂದರೆ 50 ರೂಪಾಯಿ ಕೊಟ್ಟದಕ್ಕೆ ಇಷ್ಟು ದೂರದಿಂದ ನೋಡಬೇಕು, ಅದಕ್ಕಿಂತ ಮೊಬೈಲಲ್ಲೇ ನೋಡ್ಬೋದಿತ್ತು. 50 ರೂಪಾಯಿ ಖರ್ಚೇ ಆಗ್ತಿರ್ಲಿಲ್ಲ. ಬಟ್ ಅದೇ ಬೇಸರ, ಫುಲ್ ಗೇಟ್ ಹಾಕಿಟ್ಟಿದ್ದಾರೆ. ಬಟ್ ಜಲಪಾತ ತುಂಬ ಚೆನ್ನಾಗಿದೆ ಮಾತ್ರ.
ಫೋಟೋಗ್ರಾಫರ್ ಮುಸ್ತಫಾ ಅವರೇ, ನಿಮ್ಗೆ ಹೇಗಾಯ್ತು ಎಕ್ಸ್ಪೀರಿಯನ್ಸ್ ಫೋಟೋ ತೆಗೆದು ಕೊಟ್ಟು?
ಅಂದರೆ ಫೋಟೋ ನಾನು ಕೊಡ್ತೇನೆ ಯಾವತ್ತು, ಅದಕ್ಕೆ ಈಗ ಅವ್ರು ಫೋಟೋ ಕೇಳಿದ್ರು ಫೋಟೋ ಕೊಟ್ಟೆ. ಒಳ್ಳೆ ಎಕ್ಸ್ಪೀರಿಯನ್ಸ್. ಅಂದರೆ ಕ್ಯಾಮರಾ ಸಖತ್ತಿತ್ತು.
ಹೇಗಿತ್ತು ಕ್ಯಾಮರಾ ಎಲ್ಲ ಹೇಗಿತ್ತು?
ಅಂದರೆ ಎಲ್ಲರೂ ಕೂಡ ಚೆನ್ನಾಗಿ ಕಾಣ್ತಾ ಇದ್ರು. ಅವರು ಚೆನ್ನಾಗಿಲ್ಲ ಆದ್ರೂ ಕೂಡ ಅವರು ಇಲ್ಲಿದ್ದಾರೆ.
ಒಬ್ಬ ಮಾತ್ರ ಮದುಮಗಾಗಿ ಬಂದಿದ್ದಾನೆ, ಮದುವೆ ಇದೆಯಾ ಅಂತ ಅವನಿಗೆ.
ಪ್ರವೀಣ್ ಮೆಹಂದಿ ಇತ್ತು, ಅದಕ್ಕೆ ಬಂದದ್ದು.
ಏ ಪ್ರವೀಣ್ ಪ್ರವೀಣ್ ಪ್ರವೀಣ್, ಇಂಥ falls ಅನ್ನು ಪ್ರವೀಣ್ ಅವರು ಎರಡು ಕಲ್ಲಿಟ್ಟು ನೀರು ಬಿಟ್ಟು ನಮ್ಗೆ ತೋರಿಸ್ತಾರಂತೆ. ಹೇಗೆ ಬ್ರೋ ಅದು?
4 ಕಲ್ಲು ಬೇಕು.
4 ಕಲ್ಲಿದ್ರೆ
ತೋರಿಸ್ತೇನೆ ನಾನು, ನೀರು ಹಾಕಿ.
ಭೂಮಿ ಮೇಲೆ ಹುಟ್ಟಿದ ಮೇಲೆ ಏನೇನು ಕಂಡಿ ಜೀವನದಲ್ಲಿ ಒಮ್ಮೆ ಬಂದು ನೋಡು Hanumangundi. ಅಷ್ಟೊತ್ತಿಗೆ ನಡೆಯೋಕ್ಕಾಗ್ತಿಲ್ಲ, ಯಾಕಂದ್ರೆ ಇನ್ನೂ ಹತ್ತಬೇಕ್ರಿ. 50 ರೂಪಾಯಿ ಕೊಟ್ಟು ಫೋಟೋ ಥರ ಅನ್ನಿಸ್ತಾ ಇದೆ ಅಷ್ಟು ದೂರದಲ್ಲಿ ಫಾಲ್ಸನ್ನು ನೋಡ್ಕೊಂಡು. ಬಟ್ falls ಮಾತ್ರ ಸಖತ್ತಿದೆ. ಬಟ್ ಏನು ಆ ಥರ ಜಾಸ್ತಿ ಎಂಜಾಯ್ ಮಾಡೋಕ್ಕಾಗಲ್ಲ, ಗೇಟ್ ಹಾಕಿದ್ದಾರೆ. ಬಟ್ ಇದು ಹತ್ತೋಕೆ ಇಳಿಯೋಕಿದೆಯಲ್ಲ, ಅವ್ರು ನಮ್ಗೆ ಹಣ ಕೊಡ್ಬೇಕು ಅನ್ನಿಸ್ತು, ಆ ಥರ ಅನ್ನಿಸ್ತು. And Pramod, yeah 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 bro, ಹಾಂ ನೋಡಿ ಯಾವ ಥರ ಇದೆ ನೋಡಿ. ಅಲ್ಲಿ ಪ್ರಮೋದ್ ಅವರು ಅಲ್ಲಿ ಮೇಲಿದ್ದಾರೆ. ಹಾಂ ನೋಡಿ, ಅರಣ್ಯ ಇಲಾಖೆಯವರು ಇದನ್ನು ಗಮನಿಸಬೇಕು. ಇಲ್ಲಿ ಎಲ್ಲ ಈ ಥರ ಕಟ್ಟಾಗಿದೆ, ಇಲ್ಲಿ ಈ ಥರ ಎಲ್ಲ ಬಿದ್ದಿದ್ದಾರೆ, ಬೇರೆಯವರು ಬೀಳದಾಗೆ ಗಮನ ಹರಿಸ್ಬೇಕು. ಯಪ್ಪ ಸಾಕಾಯ್ತು, ಈಗ ಹೋಗಿ ಘಟ ಘಟ ಅಂತ ನೀರು ಕುಡಿಬೇಕಷ್ಟೇ. ಜಿಮ್ಮಲ್ಲಿ ವರ್ಕೌಟ್ ಮಾಡಿ ಕಾಲೆಲ್ಲ ನೋಯ್ತಾಯ್ತಾ, ಇದು ಇನ್ನೊಂದು ನೋವು ಸಿಕ್ಕಿತಾ, ನಾಳೆ ಹೆಂಗೆ ಟ್ರೆಕ್ ಮಾಡೋದಂತಾಗಿದೆ. ಈಗ ತುಂಬ ಸುಸ್ತಾಗ್ತಾ ಇದೆ. ಹಾರ್ಟ್ ಬೀಟ್ ಕೇಳ್ತಾ ಇದೆಯಾ ನಿಮಗೆ? ತುಂಬ ಬಡ್ಕೊಳ್ತಾ ಇದೆ.
कौन है ये लोग, कहां से आते हैं?
ಯಪ್ಪ, ನಾವೆಲ್ಲ ಬರ್ತಾ ಇದ್ರೆ ಅಲ್ಲಿಬ್ಬರು ಸಪ್ರೇಟಾಗಿ ಫೋಟೋಶೂಟ್ ಮಾಡಿಸ್ಕೊಳ್ತಾ ಇದ್ದಾರೆ. ಹೇಮಂತ್ ಮತ್ತು ನಿತಿನ್. ನಿತಿನ್ದು ಫೋಟೋ ತೆಗಿತಾ ಇದ್ದಾನೆ ಹೇಮಂತ್.
ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಒಯ್ಯಾಲೆ.
ನಕ್ಷತ್ರ ಒಂದು ದಾದಾ
ನಾಟಕ
ಜೀವನ ಒಂದು ನಾಟಕ ಶಾಲೆ. ಮತ್ತೆ
ಅಲ್ಲಿ ಬರ ಮತ್ತೆ ಗೊತ್ತಿಲ್ಲ.
ನಮಗೆಲ್ಲ ಸುಸ್ತಾಗುತ್ತೆ, ಆದರೆ ಕಾಡಲ್ಲಿರುವಂಥ ಮಂಗಗಳಿಗೆ ಯಾವತ್ತೂ ಸುಸ್ತಾಗಲ್ಲ. ನೋಡಿ ಎಷ್ಟು ಜಾಲಿಯಲ್ಲಿ ಬರ್ತಾ ಇದ್ದಾರೆ.
ಬಡುಕೊಟ್ಟು ಪೆಟ್ಟು ತಿನ್ನೋದು ಅಂತ ಹೇಳಿದ್ರೆ ಇದೆ.
ಯಾಕೆ?
ಪ್ರವೀಣ ದೊಡ್ಡ ಜನರಾಗಿ ಹೇಳ್ದ ಜಲಪಾತ ಜಲಪಾತ
ಹೇಳಿ. ಹೇಗಾಯ್ತು ಬ್ರೋ ಜಲಪಾತ?
ಜಲಪಾತ ಆದ್ರೆ ಬಿಡ್ಲಿಲ್ಲ, ಕೆಳಗೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ.
ಜಲಪಾತ ಸೂಪರ್. ಕೆಳಗೆ ಹೋಗ್ಬೇಕಲ್ಲ,
ಕೆಳಗೆ ಹೋಗಿ ಮೇಲೆ ಬರುವಾಗ ನಂದಂತ ನೋಡ್ಬೇಡ, ಎಲ್ಲಾರ್ದು ಬಂದಿದೆ. ನನ್ನನ್ನು ಮಾತ್ರ ತೋರಿಸಿ ನಾಟಕ ಮಾಡೋದು ಬೇಡ, ಎಲ್ಲಾರ್ದು ಬೇವರು ಬಂದಿದೆ.
ನಾವು ಇಲ್ಲಿಂದ ಇನ್ನೊಂದು ಲೊಕೇಶನ್ ಹೊರಡುದು, ಹೋಗುವಲ್ಲ ಚಾವರ್ಗದ. ಇನ್ನೊಮ್ಮೆ ಚಾ ಕುಡಿತಿದ್ರೆ ಅಲ್ಲೇ. ಅಶ್ವತ್ಥ ಸುಸ್ತಾಗಿ ನೀರು ಕುಡಿತಿದ್ದಾನೆ. ಅಶ್ವತ್ಥ ಬ್ಯಾಕು ಫ್ರಂಟು ಎಲ್ಲ ಹೋಯ್ತಂತೆ.
ಎಡ್ಡೆ ವರ್ಕೌಟ್ ಉಂಟು, ಎಡ್ಡೆ ವರ್ಕೌಟ್ ಉಂಟು.